ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ.
ಸ್ನೇಹಿತರೆ, ನೂರಾರು ವರ್ಷಗಳಿಂದ ಅಣ್ಣ ತಮ್ಮಂದಿರ ಹಾಗೆ ಜೊತೆಯಾಗಿ ಇಡೀ ಜಗತ್ತನ್ನು ಆಳುತ್ತಿದ್ದ America ಮತ್ತು ಯುರೋಪಿಯನ್ ದೇಶಗಳ ಎಂದಿಗೂ ಮುಗಿಯದ ಸಂಬಂಧ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಭಸ್ಮಾಸುರ ನೀತಿಗಳಿಂದಾಗಿ ಕೊನೆಗೂ ಮುರಿದು ಬಿದ್ದಿದೆ. ಗ್ರೀನ್ಲ್ಯಾಂಡ್ ಅನ್ನು ರಕ್ಷಿಸಲು ತನ್ನ ಸೈನಿಕರನ್ನು ಕಳುಹಿಸಿದ್ದ ಯುರೋಪಿಯನ್ ದೇಶಗಳ ಮೇಲೆ ಡೊನಾಲ್ಡ್ ಟ್ರಂಪ್ ಅವರು ತನ್ನ ಮೊದಲನೆಯ ಅತಿದೊಡ್ಡದಾದ ಪ್ರಹಾರವೊಂದನ್ನು ಮಾಡಿದ್ದಾರೆ. ಇದರಿಂದಾಗಿ America ಮತ್ತು ಯುರೋಪಿಯನ್ ದೇಶಗಳ ಸಂಬಂಧದಲ್ಲಿ ಅದೆಷ್ಟು ದೊಡ್ಡ ಬಿರುಕು ಮೂಡಿದೆ ಅಂದರೆ ಅದನ್ನು ಮುಂದಿನ ಮೂರ್ನಾಲ್ಕು ದಶಕಗಳಲ್ಲೂ ಕೂಡ ಸರಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಂಬಿಕೆ ಅನ್ನೋದು ಒಮ್ಮೆ ಬಿದ್ದರೆ ಒಡೆದು ಚೂರಾಗುವ ಗಾಜಿನ ಹಾಗೆ. ನಮ್ಮ ಭಾರತೀಯ ನಾಗರಿಕರ ಹಾಗೆಯೇ ಯುರೋಪಿಯನ್ ದೇಶಗಳ ಪ್ರತಿಯೊಬ್ಬ ನಾಗರಿಕನೂ ಕೂಡ ಈಗ ಅಮೆರಿಕವನ್ನು ತಮ್ಮ ಅತಿದೊಡ್ಡ ಶತ್ರುವಿನ ಹಾಗೆ ನೋಡೋದಕ್ಕೆ ಶುರು ಮಾಡಿದ್ದಾನೆ. ಎರಡು ದಿನಗಳ ಹಿಂದಷ್ಟೇ ನಾನು ನಿಮಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ಗ್ರೀನ್ಲ್ಯಾಂಡನ್ನು ಅಮೆರಿಕದಿಂದ ರಕ್ಷಣೆ ಮಾಡೋದಕ್ಕಾಗಿ ಯುರೋಪಿನ ಫ್ರಾನ್ಸ್, ಜರ್ಮನಿ, ನಾರ್ವೆ, ಫಿನ್ಲ್ಯಾಂಡ್ ಮುಂತಾದ ಏಳು ದೇಶಗಳು ತನ್ನ ಸೈನಿಕರನ್ನು ಕಳುಹಿಸಿವೆ ಅನ್ನೋ ಮಾತನ್ನು ಹೇಳಿದ್ದೆ. ಆದರೆ ಈಗ ಈ ಎಲ್ಲ ದೇಶಗಳ ಮೇಲೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಯಾರೂ ಊಹಿಸದ ರೀತಿಯಲ್ಲಿ ಅಡಿಷನಲ್ ಆಗಿ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಹಾಕೋದಾಗಿ ಘೋಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇದು ಕೇವಲ ಆರಂಭ ಅಷ್ಟೇ. ಗ್ರೀನ್ಲ್ಯಾಂಡನ್ನು ವಶಪಡಿಸಿಕೊಳ್ಳುವ ನಮ್ಮ ಯೋಜನೆಯ ಮಧ್ಯೆ ಯಾವುದೇ ದೇಶಗಳು ಅಡ್ಡ ಬಂದರೂ ಕೂಡ ಆ ದೇಶಗಳ ಮೇಲೆ ಅತ್ಯಂತ ಕಠೋರವಾದ ಕಾರ್ಯಾಚರಣೆಯನ್ನು ಮಾಡೋದಾಗಿ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಅಂದರೆ ಇದರ ಅರ್ಥ ಯುರೋಪಿಯನ್ ದೇಶಗಳು ಅಮೆರಿಕಕ್ಕೆ ಪ್ರತಿರೋಧವನ್ನು ಒಡ್ಡಿದ್ರೆ ಜಗತ್ತಿನಲ್ಲಿ ಇನ್ನೊಂದು ವಾರ್ ಫ್ರಂಟ್ ಓಪನ್ ಆಗೋದನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಗ್ರೀನ್ಲ್ಯಾಂಡ್ನಲ್ಲಿ ಯುರೋಪಿನ ಸೈನ್ಯ ನಿಯೋಜನೆಯ ಬಗ್ಗೆ ಡೊನಾಲ್ಡ್ ಟ್ರಂಪ್ ಅವರ ಕಡೆಯಿಂದ ರಿಯಾಕ್ಷನ್ ರೂಪದಲ್ಲಿ ಎಚ್ಚರಿಕೆಯ ಸಂದೇಶಗಳು ಬರ್ಬೋದು ಅನ್ನೋದನ್ನು ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಈ ರೀತಿಯ ಟ್ಯಾರಿಫ್ಗಳನ್ನು ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದರೆ ಯುರೋಪಿಯನ್ ದೇಶಗಳು ತಿಂಗಳುಗಟ್ಟಲೆ ಡೊನಾಲ್ಡ್ ಟ್ರಂಪ್ ಅವರ ಹಿಂದೆ ಮುಂದೆ ಓಡಾಡಿ ಅಮೆರಿಕದ ಜೊತೆಗೆ ಟ್ರೇಡ್ ಡೀಲನ್ನು ಫೈನಲ್ ಮಾಡಿಕೊಂಡಿದ್ದು. ನಿಜ ಹೇಳ್ತೀನಿ, ಕೆಲ ತಿಂಗಳ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರು America ಗ್ರೀನ್ಲ್ಯಾಂಡನ್ನು ಖರೀದಿ ಮಾಡೋದಾಗಿ ಹೇಳಿದ್ದಾಗ ಅದನ್ನು ಯುರೋಪಿಯನ್ ದೇಶಗಳು ತುಂಬ ಲೈಟಾಗಿ ತೆಗೆದುಕೊಂಡಿದ್ವು. ಯಾಕಂದರೆ ಯುರೋಪಿನ ಶೇಕಡ ತೊಂಬತ್ತರಷ್ಟು ಜನ America ಮತ್ತು ಡೊನಾಲ್ಡ್ ಟ್ರಂಪ್ ಅವರು ಯಾವತ್ತೂ ಕೂಡ ಯುರೋಪಿಯನ್ ದೇಶಗಳ ಮೇಲೆ ದಾಳಿಯನ್ನು ಮಾಡಲ್ಲ ಮತ್ತು ಇದೆಲ್ಲ ಅವರ ಬೂಟಾಟಿಕೆಯ ಮಾತುಗಳು ಅನ್ನೋದಾಗಿ ಬಲವಾಗಿ ನಂಬಿದ್ರು. ಅಮೆರಿಕದ ಚುನಾವಣೆಯ ಸಂದರ್ಭದಲ್ಲಿ ಯುರೋಪಿನ ಬಹುತೇಕ ದೇಶಗಳು ಮತ್ತು ಅಲ್ಲಿನ ಲೀಡರ್ಗಳು ಕೂಡ ಡೊನಾಲ್ಡ್ ಟ್ರಂಪ್ ಅವರ ಬೆಂಬಲಕ್ಕೆ ನಿಂತಿದ್ರು. ಆದರೆ ಈಗ ಅವರ ಅಸಲಿ ಮುಖ ನೋಡಿದ ಮೇಲೆ America ಅನ್ನೋ ಮಿತ್ರ ಶತ್ರು ದೇಶಕ್ಕಿಂತಲೂ ಹೆಚ್ಚು ಅಪಾಯಕಾರಿ ಮತ್ತು ಈ ಮನುಷ್ಯ ಗ್ರೀನ್ಲ್ಯಾಂಡ್ನ ಮೇಲೆ ದಾಳಿಯನ್ನು ಮಾಡಿ ಅದನ್ನು ವಶಪಡಿಸಿಕೊಳ್ಳುವ ತನಕ ಬಿಡಲ್ಲ ಅನ್ನೋದು ಕೊನೆಗೂ ಅರ್ಥ ಆಗಿದೆ. ಇದೇ ಕಾರಣಕ್ಕೆ ಯುರೋಪಿನ ಎಲ್ಲ ದೇಶಗಳು ತಮ್ಮೊಳಗಿದ್ದ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಒಟ್ಟಾಗಿ ನಿಂತು ಅಮೆರಿಕವನ್ನು ಎದುರಿಸುವ ದೃಷ್ಟಿಯಿಂದ ಮುಂದಿನ ವಾರ ಯುರೋಪಿಯನ್ ಯೂನಿಯನ್ ದೇಶಗಳು ಹೈ ಲೆವೆಲ್ನ ಮೀಟಿಂಗ್ ಒಂದನ್ನು ಮಾಡ್ತಾ ಇವೆ. ಈ ಒಂದು ಮೀಟಿಂಗ್ನಲ್ಲಿ America ಗ್ರೀನ್ಲ್ಯಾಂಡ್ನ ಮೇಲೆ ಸೈನ್ಯ ಕಾರ್ಯಾಚರಣೆಯನ್ನು ಮಾಡಿದರೆ ಅದಕ್ಕೆ ನಾವು ಹೇಗೆ ಕೌಂಟರ್ ಕೊಡಬೇಕು ಅನ್ನೋದರ ಬಗ್ಗೆ ಯುರೋಪಿನ ಎಲ್ಲ ದೇಶಗಳು ಸೇರಿ ಚರ್ಚೆಯೊಂದನ್ನು ಮಾಡೋದಕ್ಕೆ ಮುಂದಾಗಿವೆ.
ರಕ್ಷಣಾ ತಂತ್ರಜ್ಞರ ಪ್ರಕಾರ ಯುರೋಪಿಯನ್ ದೇಶಗಳ ಬಳಿ ಈಗ ಎರಡು ಆಪ್ಷನ್ಗಳಿವೆ. ಒಂದು ಆಪ್ಷನ್ ಏನಂದರೆ, ಅಮೆರಿಕದ ಸೈನಿಕರು ಗ್ರೀನ್ಲ್ಯಾಂಡ್ನ ನೆಲಕ್ಕೆ ಬಂದು ಇಳಿಯುವ ಮುನ್ನವೇ ಎಲ್ಲ ಯುರೋಪಿಯನ್ ದೇಶಗಳು ಒಟ್ಟಾಗಿ ತಮ್ಮ ಸೇನೆಯಿಂದ ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಸೈನಿಕರನ್ನು ಮತ್ತು ಕೆಲವೊಂದು ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಗ್ರೀನ್ಲ್ಯಾಂಡ್ನಲ್ಲಿ ನಿಯೋಜನೆ ಮಾಡಬೇಕು. ಇದರಿಂದ ಅಮೆರಿಕದ ಸೈನಿಕರು ಯಾವುದೇ ಅಡೆತಡೆ ಇಲ್ಲದೆ ನೇರವಾಗಿ ಬಂದು ದಾಳಿಯನ್ನು ಮಾಡೋದನ್ನು ತಪ್ಪಿಸ್ಬೋದು. ಯಾಕಂದರೆ ಯುರೋಪಿನ ಸೈನಿಕರ ಜೊತೆಗೆ ನೇರ ನೇರ ಯುದ್ಧವನ್ನು ಅಮೆರಿಕದ ನಾಗರಿಕರು ಕೂಡ ಖಂಡಿತ ಸಹಿಸಿಕೊಳ್ಳಲ್ಲ. ಹಾಗೇನಾದರೂ ಮಾಡಿದರೆ ಡೊನಾಲ್ಡ್ ಟ್ರಂಪ್ ಅವರ ಬಾಣ ಅವರಿಗೆ ಉಲ್ಟಾ ತಿರುಗುಬಾಣವಾಗಿ ಪರಿಣಮಿಸುವ ಸಾಧ್ಯತೆಗಳು ಕೂಡ ಇವೆ. ಆದರೆ ಯುರೋಪಿನ ದೇಶಗಳು ತಮ್ಮ ಆರ್ಮಿಯನ್ನು ಡಿಪ್ಲಾಯ್ ಮಾಡುವಷ್ಟು ಧೈರ್ಯವನ್ನು ತೋರಿಸ್ತವ ಅನ್ನೋದೇ ಅತಿದೊಡ್ಡ ಪ್ರಶ್ನೆ. ಇನ್ನೊಂದು ಆಪ್ಷನ್ ಯಾವುದಪ್ಪ ಅಂದರೆ ಅದು ಅಮೆರಿಕಕ್ಕೆ ಅತಿದೊಡ್ಡ ಮಟ್ಟದ ಆರ್ಥಿಕ ಹೊಡೆತವನ್ನು ನೀಡುವುದು. ನಿಮಗೆಲ್ಲ ನೆನಪಿರಲಿ, ಅಮೆರಿಕ ದೊಡ್ಡ ಮಹಾಶಕ್ತಿ ಆಗಿರ್ಬೋದು, ಆದರೆ ಯುರೋಪಿನ ಎಲ್ಲ ದೇಶಗಳು ಒಟ್ಟಾಗಿ ನಿಂತರೆ ಅಮೆರಿಕ ದೇಶಕ್ಕಿಂತ ಅವರು ಯಾವುದರಲ್ಲೂ ಕೂಡ ಕಡಿಮೆ ಇಲ್ಲ. ಯುರೋಪಿನ ಆರ್ಥಿಕತೆಯು ಕೂಡ ಇಪ್ಪತ್ತೈದರಿಂದ ಇಪ್ಪತ್ತಾರು ಟ್ರಿಲಿಯನ್ ಡಾಲರ್ಗಳಷ್ಟಿದೆ. ಜಗತ್ತಿನ ಎಲ್ಲ ಆರ್ಥಿಕ ತಜ್ಞರ ಪ್ರಕಾರ ಯುರೋಪಿಯನ್ ದೇಶಗಳ ಮೇಲೆ ಹತ್ತು ಪರ್ಸೆಂಟ್ ಟ್ಯಾರಿಫ್ ಅನ್ನು ಘೋಷಣೆ ಮಾಡಿ ಡೊನಾಲ್ಡ್ ಟ್ರಂಪ್ ಅವರು ಅತಿದೊಡ್ಡ ಮೂರ್ಖತನದ ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ಇದರಿಂದಾಗಿ ಈಗ ಎಲ್ಲ ಯುರೋಪಿಯನ್ ದೇಶಗಳು ಒಗ್ಗಟ್ಟಾಗಿವೆ ಮತ್ತು ಗ್ರೀನ್ಲ್ಯಾಂಡ್ ಅನ್ನು ಈಗ ಪ್ರತಿಷ್ಠೆಯ ವಿಷಯವನ್ನಾಗಿ ತೆಗೆದುಕೊಂಡು ಅಮೆರಿಕದ ಮೇಲೂ ಕೂಡ ರಿಟರ್ನ್ ಟ್ಯಾಕ್ಸ್ ಅನ್ನು ಘೋಷಣೆ ಮಾಡ್ಬೋದು. ಆದರೆ ಇವೆಲ್ಲ ಏನೇ ಮಾಡಿದ್ರೂ ಕೂಡ ನೀವು ಗ್ರೀನ್ಲ್ಯಾಂಡನ್ನು ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಗ್ರೀನ್ಲ್ಯಾಂಡನ್ನು ಉಳಿಸಿಕೊಳ್ಳೋದಕ್ಕೆ ಇರುವ ಒಂದೇ ಒಂದು ಮಾರ್ಗ ಅಂದರೆ ಯುರೋಪಿಯನ್ ದೇಶಗಳು ಅತಿದೊಡ್ಡ ಸಂಖ್ಯೆಯಲ್ಲಿ ತನ್ನ ಸೈನಿಕರನ್ನು ನಿಯೋಜನೆ ಮಾಡುವುದು. ಆಗ ಮಾತ್ರ ಡೈರೆಕ್ಟಾಗಿ ಕ್ಲ್ಯಾಶ್ ಅನ್ನು ತಪ್ಪಿಸಲು ಡೊನಾಲ್ಡ್ ಟ್ರಂಪ್ ಅವರು ಮಾತುಕತೆಯ ಮಾರ್ಗವನ್ನು ಆಯ್ಕೆ ಮಾಡಬಹುದು. ಯುರೋಪಿಯನ್ ದೇಶಗಳು ಅಮೆರಿಕದ ವಿರುದ್ಧ ಇಷ್ಟೆಲ್ಲ ಮಾಡುವ ಧೈರ್ಯವನ್ನು ತೋರಿಸ್ತವ ಅನ್ನೋದೇ ಈಗ ಮಿಲಿಯನ್ ಡಾಲರ್ನ ಪ್ರಶ್ನೆಯಾಗಿದೆ. ಎನಿವೆ, ಈ ವಿಷಯದಲ್ಲಿ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಯುರೋಪಿನ ಈ ನಿರ್ಧಾರಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.